ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನಾಲ್ಕು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಈ ನಾಲ್ಕು ನ್ಯೂಸ್ಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸ್ಪೆಸಿಫಿಕ್ ಸೆಕ್ಟರ್ಗಳಿಗೆ ಬೆನಿಫಿಟ್ ಅನ್ನ ತಂದು ಕೊಡುವಂತ ನ್ಯೂಸ್ಗಳು. ನೋಡೋಣ ಯಾವೆಲ್ಲ ನ್ಯೂಸ್ಗಳಿದ್ದಾವೆ, ಯಾವೆಲ್ಲ ಸೆಕ್ಟರ್ಗೆ ಇವುಗಳು ಉಪಯೋಗ ಆಗ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ ಒಂದೊಂದಾಗಿ. ಗೆಳೆಯರೆ, ಮೊದಲನೇ ನ್ಯೂಸ್ ನೀವು ಇಲ್ಲಿ ನೋಡಬಹುದು, "Key EV battery material can come from a surprising source, methane." ಅಂದ್ರೆ ಇಲ್ಲಿವರೆಗೂ ಇವಿ ಬ್ಯಾಟರಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ಗ್ರಾಫೈಟ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಮೆಟೀರಿಯಲ್ ಆಗಿತ್ತು. ಲಿಥಿಯಂ ಅಯಾನ್ ಬ್ಯಾಟರೀಸ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಅದು ಇವಿಗಾಗ್ಬೋದು, ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಗಳಿಗಾಗ್ಬೋದು ಅಥವಾ ಮೊಬೈಲ್ ಫೋನ್ಗಳಿಗಾಗ್ಬೋದು, ಎಲ್ಲೆಲ್ಲ ಲಿಥಿಯಂ ಅಯಾನ್ ಬ್ಯಾಟರೀಸ್ ಅನ್ನ ಬಳಸ್ತಾ ಇದ್ರು ಅಲ್ಲೆಲ್ಲಾನು ಕೂಡ ಈ ಗ್ರಾಫೈಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಈಗ ಇನ್ನೂ ಒಂದು ನ್ಯೂಸ್ ಬರ್ತಾ ಇದೆ, ಅದು ಸರ್ಪ್ರೈಸಿಂಗ್ ಸೋರ್ಸ್ ಅಂತ. ಅದು ಎಲ್ಲಿಂದನಪ್ಪ ಅಂದ್ರೆ ಮೀಥೇನ್ ಇಂದ. ನೀವು ಇಲ್ಲಿ ನೋಡಬಹುದು, "Auckland based startup Molten Industries is working to build by relying on something that's cheap and abundant in the US, natural gas." ಅಂದ್ರೆ ಗ್ರಾಫೈಟ್ ಗಿಂತ ಚೀಪ್ ಆಗಿ ಸಿಗುವಂತಹದ್ದು, ಜೊತೆಗೆ ಅಮೆರಿಕದಲ್ಲಿ ಅತಿ ಹೆಚ್ಚು ಸಿಗುವಂತ ಒಂದು ಸೋರ್ಸ್ ಇಂದ ಇವಿ ಬ್ಯಾಟರೀಸ್ಗೆ ಉಪಯೋಗ ಆಗುವಂತ ಮೆಟೀರಿಯಲ್ ನಾವು ತಯಾರಿಸಬಹುದು ಅನ್ನೋದನ್ನ ಈ ಸ್ಟಾರ್ಟ್ಅಪ್ ಹೇಳ್ತಾ ಇದೆ. ನೋಡಬಹುದು, "The company has developed a specialised technique to break methane into graphite and hydrogen." So methane ಅನ್ನ ಗ್ರಾಫೈಟ್ ಅಂಡ್ ಹೈಡ್ರೋಜನ್ ಆಗಿ ಪರಿವರ್ತನೆ ಮಾಡುವಂತ ಸ್ಪೆಷಲೈಸ್ಡ್ ಟೆಕ್ನಿಕ್ ಅನ್ನ ಈ ಸ್ಟಾರ್ಟ್ಅಪ್ ಡೆವಲಪ್ ಮಾಡ್ತಾ ಇದೆ ಅಥವಾ ಡೆವಲಪ್ ಮಾಡಿದೆ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಇಲ್ಲಿ ಡೆವಲಪ್ಡ್ ಅಂತ ಇದೆ. ಅದರ ನಂತರ ನೋಡಬಹುದು, "The latter of which can be used as a source of clean energy." Graphite and hydrogen ಎರಡನ್ನು ಮೀಥೇನ್ ಅನ್ನ ಬ್ರೇಕ್ ಮಾಡೋ ಮೂಲಕ ಪಡ್ಕೊಳ್ಳುವಂತದ್ದು. ಇದಕ್ಕೆ Bill Gates Breakthrough Energy Ventures funding ಅನ್ನ ಮಾಡಿದೆ. ಸುಮಾರು $25 ಮಿಲಿಯನ್ ಸ್ಪೆಂಡಿಂಗ್ ಅನ್ನ ಮಾಡಿದೆ, ಅಂದ್ರೆ ಫೈನಾನ್ಸಿಂಗ್ ಅನ್ನ. ಇಲ್ಲಿ ನೋಡಬಹುದು, "This is at the intersection of two really important climate tech theme areas for us at Breakthrough: making battery scalable and more cost effective to drive EV sales to grow, and on other side, low cost clean hydrogen. ಖಂಡಿತ ಇದು ಬಿಗ್ ಡೆವಲಪ್ಮೆಂಟ್ ಆಗುತ್ತೆ ಇನ್ ಕೇಸ್ ಪಾಸಿಬಲ್ ಆಗಿ ದೊಡ್ಡ ಮಟ್ಟದಲ್ಲಿ ಬಳಕೆಗೆ ಬಂದ್ರೆ. ಯಾಕೆಂತಂದ್ರೆ ಈಗ ಸದ್ಯದ ಮಟ್ಟಿಗೆ ಇರೋದು ಕನ್ಸರ್ನಿಂಗ್ ಪಾಯಿಂಟ್ಸ್ ಅಂದ್ರೆ ಇವಿ ಸೆಕ್ಟರ್ ಅಲ್ಲಿ ಅದು ಬ್ಯಾಟರೀಸ್, ಜೊತೆಗೆ ಇಲ್ಲಿ ಪ್ರೊಡ್ಯೂಸಿಂಗ್ ಕಾಸ್ಟ್ ಜಾಸ್ತಿ ಆಗ್ತಾ ಇದೆ. ಸೊ ಪ್ರೊಡ್ಯೂಸಿಂಗ್ ಕಾಸ್ಟ್ ಕಡಿಮೆ ಆಗುತ್ತೆ ಅಂದ್ರೆ ಖಂಡಿತ ಅದು ಬಿಗ್ ಡೆವಲಪ್ಮೆಂಟ್ ಆಗುತ್ತೆ. ಜೊತೆಗೆ ಲೋ ಕಾಸ್ಟ್ ಕ್ಲೀನ್ ಹೈಡ್ರೋಜನ್ ಕೂಡ ಇಲ್ಲಿಂದ ಪಡ್ಕೊಳ್ಬಹುದು ಅಂದ್ರೆ ಖಂಡಿತ ಅದು ಒಂದು ಗೇಮ್ ಚೇಂಜರ್ ಅಂತಾನೆ ಹೇಳ್ಬೋದು. ಸೊ ಇಲ್ಲೇ ನೋಡಬಹುದು, "Big automotive companies are hungry for low cost, reliable domestic graphite due to international supply chain issues." So as of now, China is the market leader graphite ಅಲ್ಲಿ. ಅವರು ಚೈನಾದಲ್ಲಿ ಇರುವಂತ ಸೋರ್ಸ್ ಅನ್ನು ಬಳಸ್ಕೊಳ್ತಿದ್ದಾರೆ. ಜೊತೆಗೆ ಆಫ್ರಿಕಾದಲ್ಲಿ ಹಲವಾರು ದೇಶಗಳಲ್ಲಿ ಗ್ರಾಫೈಟ್ ಗಣಿಗಳನ್ನ ಅವರು ಇಟ್ಕೊಂಡಿದ್ದಾರೆ. ಆ ದೇಶಗಳಿಂದ ಸಾಲ ಕೊಟ್ಟು ಅಕ್ವೈರ್ ಮಾಡ್ಕೊಳ್ಳೋದಾಗ್ಲಿ ಅಥವಾ ದುಡ್ಡು ಕೊಟ್ಟು ಅದನ್ನ ಅಕ್ವೈರ್ ಮಾಡ್ಕೊಳ್ಳೋದಾಗ್ಲಿ, ಸೊ ಈ ರೀತಿಯ ಬೇರೆ ಸ್ಟ್ರಾಟಜೀಸ್ ನ ಬಳಸ್ಕೊಂಡು ಅವರಿಗಾಗ್ಲೇ ಅಕ್ವೈರ್ ಮಾಡ್ಕೊಂಡು ಕೂತಿದ್ದಾರೆ, ಮಾರ್ಕೆಟ್ ಲೀಡರ್ ಆಗಿದ್ದಾರೆ. ಸೊ ಅದನ್ನ ಬಿಟ್ಟು ಬೇರೆ ಸೋರ್ಸ್ ಗಳಿಂದ ತೆಗೆದ್ರೆ ಖಂಡಿತ ಇದು ಗೇಮ್ ಚೇಂಜರ್ ಆಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ನೀವು ಇಲ್ಲಿ ನೋಡಬಹುದು, "China controls about three quarters of the world's graphite anode supply chain." ಅಂದ್ರೆ ಅಲ್ಲಿ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಸಪ್ಲೈ ಚೈನ್ ಅನ್ನ ಅವರೇ ಹೊಂದಿದ್ದಾರೆ. ಇನ್ ಕೇಸ್ ಇದು ಸಕ್ಸಸ್ ಆಗಿ ದೊಡ್ಡ ಮಟ್ಟದಲ್ಲಿ ಬಳಕೆಗೆ ಬಂದ್ರೆ ಖಂಡಿತ ಇದು ಇವಿ ಸೆಕ್ಟರ್ ನ ಮೇಲೆ ತುಂಬಾ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಇದ್ರ ಬಗ್ಗೆ ನೀವು ಖಂಡಿತ ಗಮನ ಇಟ್ಕೊಂಡಿರಬಹುದು, ಯಾವ ರೀತಿಯ ಅಪ್ಡೇಟ್ಗಳು ಈ ನ್ಯೂಸ್ ಮೇಲೆ ಮುಂದುವರೆದು ಬರ್ತವೆ ಅಂತ. ಇದೇನಾದ್ರೂ 100% ಸಕ್ಸಸ್ ಆದ್ರೆ ಖಂಡಿತ ಇವಿ ಸೆಕ್ಟರ್ಗೆ ಒಳ್ಳೆ ಲಾಭ ಆಗುತ್ತೆ. ಸೊ ಇವಿ ಸೆಕ್ಟರ್ ನ ಸ್ಟಾಕ್ ಗಳನ್ನು ನೀವು ಕನ್ಸಿಡರ್ ಮಾಡಬಹುದು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ಗೆ. ಇದು ಮೊದಲನೇ ನ್ಯೂಸ್ ಆಯ್ತು ಇವಿ ಬ್ಯಾಟ್ರೀಸ್ಗೆ ಸಂಬಂಧಪಟ್ಟಂತೆ. ಸೊ ಎರಡನೇ ನ್ಯೂಸ್ಗೆ ಬರೋದಾದ್ರೆ, Heat wave breaks Delhi 74-year old record amid El Nino monsoon lull. So 74 ವರ್ಷದ ಹಿಸ್ಟ್ರಿಯನ್ನ ಅಳಿಸಿದೆ ಹೀಟ್ ವೇವ್. ಅಂದ್ರೆ ಅತಿ ಹೆಚ್ಚು ಹೀಟ್ ಡೆಲ್ಲಿಯಲ್ಲಿ ಕಂಡು ಬರ್ತಾ ಇದೆ. ನೀವು ನೋಡಬಹುದು, 40 ಡಿಗ್ರಿ ಸೆಲ್ಸಿಯಸ್ ಕಂಡು ಬಂದಿದೆ. ಅದರಲ್ಲೂ 39 ಕನ್ಸಿಕ್ಯೂಟಿವ್ ಡೇಸ್, 39 ದಿನ ಕಂಟಿನ್ಯೂಸ್ ಆಗಿ 40 ಡಿಗ್ರಿ ಕಂಡು ಬಂದಿದೆ. ಇದನ್ನ ಹಿಂದಿನ 74 ವರ್ಷದ ದಾಖಲೆ ಅಂತ ಹೇಳ್ತಿದ್ದಾರೆ. 1951ರಿಂದ longest stretch of 40+ degree Celsius prior to 2024. 1978 ಅಲ್ಲಿ 32 ಡೇಸ್ ಕಂಡು ಬಂದಿತ್ತು, ಈಗ 39 ಡೇಸ್ ಆಗಿದೆ, ಇನ್ನು ಕಂಟಿನ್ಯೂ ಆಗ್ತಾ ಇದೆ. ಹಾಗಾದ್ರೆ ಇದು ಯಾವ ಸೆಕ್ಟರ್ಗೆ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡುತ್ತೆ? ನಿಮ್ಗೆ ಈಗಾಗಲೇ ಗೊತ್ತಿದೆ, ಹೀಟ್ ಜಾಸ್ತಿ ಆದ್ರೆ ಏನ್ ಮಾಡ್ತೀವಿ ನಾವು? ಕೂಲರ್ ಬೇಕಾಗುತ್ತೆ, ಫ್ಯಾನ್ಸ್ ಬೇಕಾಗುತ್ತೆ. ಫ್ಯಾನ್ಸ್ ಅಂತೂ ವರ್ಕ್ ಆಗಲ್ಲ ಬಿಡಿ. ಈ ರೀತಿ ಹೈಯರ್ ಟೆಂಪರೇಚರ್ ಅಲ್ಲಿ ಫ್ಯಾನ್ ಇದ್ರು ಒಂದೇ, ಇಲ್ಲ ಅಂದ್ರೂ ಒಂದೇ ಅನ್ನೋ ರೀತಿ ಪರಿಸ್ಥಿತಿ ಇರುತ್ತೆ. ಬಟ್ ಎಸಿ ಅಫೋರ್ಡ್ ಮಾಡಕ್ ಆಗದೆ ಇರೋರು ಫ್ಯಾನ್ಗೆ ಅಡಿಕ್ಟ್ ಆಗ್ಲೇಬೇಕಾಗುತ್ತೆ. ಬಟ್ ಯೂಶುವಲಿ ನಿಮ್ಗೆ ಗೊತ್ತಿದೆ, ಹೈಯೆಸ್ಟ್ ಟೆಂಪರೇಚರ್ ಇರುವಂತ ಕಡೆ ಸಣ್ಣ ಮನೆಗಳಿಗೆ ಹೋದ್ರೂ ಕೂಡ ಕೂಲರ್ ಇದ್ದೇ ಇರುತ್ತೆ ಅಥವಾ ಎಸಿ ಇದ್ದೇ ಇರುತ್ತೆ. ಯಾಕಂದ್ರೆ ಅದು ಬೇಸಿಕ್ ನೀಡ್ ಆಗ್ಬಿಟ್ಟಿರುತ್ತೆ ಅಲ್ಲಿಯ ವಾತಾವರಣಕ್ಕೆ. ಡೆಲ್ಲಿಯಲ್ಲಿ ಅವ್ರದ್ದೊಂಥರ ಹೆಂಗೆ ಪರಿಸ್ಥಿತಿ ಅಂದ್ರೆ, ಚಳಿಗಾಲ ಬಂದ್ರೆ ಹೀಟರ್ ಬೇಕು, ಬೇಸಿಗೆ ಬಂದ್ರೆ ಕೂಲರ್ ಬೇಕು. ಇದ್ರಲ್ಲಿ ನಾವೇ ಪುಣ್ಯವಂತರು, ಎಲ್ಲಾನು ಕೂಡ ಅತಿ ಹೆಚ್ಚಾಗೂ ಇರಲ್ಲ, ಅತಿ ಕಡಿಮೆನೂ ಇರಲ್ಲ. ಎಸ್ಪೆಷಲಿ ಸೌತ್ ಕರ್ನಾಟಕ ಹಾಗೆ ಬ್ಯಾಂಗ್ಳೂರ್ ರೀಜನ್ ಅಂತೂ ಬೆಸ್ಟ್ ಪ್ಲೇಸ್ ಯಾವ ಕಾಲದಲ್ಲೂ ಕೂಡ. ಅಂದ್ರೆ ಅದು ಚಳಿಗಾಲ ಇರಲಿ, ಮಳೆಗಾಲ ಇರಲಿ, ಬೇಸಿಗೆ ಇರಲಿ, ಎಲ್ಲ ಸಮಯದಲ್ಲೂ ಬೆಸ್ಟ್ ಪ್ಲೇಸ್. ಇದಕ್ಕೆ ಸಂಬಂಧಪಟ್ಟಂತೆ ಎಸಿ ಮ್ಯಾನುಫ್ಯಾಕ್ಚರರ್ಸ್ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಇವನ್ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಒಂದು ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ, ಟಾಟಾ ಗ್ರೂಪ್ ನ ಸ್ಟಾಕ್ ಅನ್ನ. ಆಗ್ಲೂ ಕೂಡ ಇದನ್ನ ಮೆನ್ಷನ್ ಮಾಡಿದ್ದೆ ನಾನು. ಹೀಟ್ ವೇವ್ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಸೊ ಜಾಸ್ತಿ ಆದಷ್ಟು ಆ ಕಂಪನಿಗಳ ಸೇಲ್ಸ್ ಇಂಪ್ರೂವ್ ಆಗುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಅವರು ಹೀಟರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಕೂಲರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಹಾಗೆ ಆ ತರದ ಹಲವು ಕಂಪನಿಗಳಿದೆ. ಸೊ ಈ ಸೆಕ್ಟರ್ ಅಲ್ಲಿ ಆ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು, ಅವುಗಳನ್ನ ಸ್ಟಡಿ ಮಾಡಬಹುದು. ಬಟ್ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇರುವಂತಹ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡುವಾಗ, ಶಾರ್ಟ್ ಟರ್ಮ್ ಹೋಗುವಾಗ ನಾವು ಮೊಮೆಂಟಮ್ ಅನ್ನ ನೋಡಬೇಕಾಗುತ್ತೆ, ನ್ಯೂಸ್ ಅನ್ನ ನೋಡಬೇಕಾಗುತ್ತೆ, ಟೆಕ್ನಿಕಲ್ಸ್ ಅನ್ನ ನೋಡಬೇಕಾಗುತ್ತೆ. ಆದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡುವಾಗ ಫಂಡಮೆಂಟಲ್ಸ್ ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಸೊ ಹಾಗಾಗಿ ಫಂಡಮೆಂಟಲ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ, ಫಂಡಮೆಂಟಲ್ಸ್ ಚೆನ್ನಾಗಿರುವಂತಹ ಕಂಪನಿಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ನಾನು ಈ ಹಿಂದೆ ಈಗಾಗಲೇ ವಿಡಿಯೋಗಳನ್ನ ಮಾಡಿದೀನಿ ಇದ್ರ ಬಗ್ಗೆ ಕೂಡ. ಅಂದ್ರೆ ಎಸಿಗೆ ಸಂಬಂಧಪಟ್ಟಂತೆ ವೋಲ್ಟಾಸ್ ಇದೆ, ಅಂಬರ್ ಎಂಟರ್ಪ್ರೈಸಸ್ ಇದೆ, ಹಾಗೆ ಇದೇ ರೀತಿಯ ಇನ್ನು ಕೆಲವು ಕಂಪನಿಗಳಿದಾವೆ, ಸ್ಟಡಿ ಮಾಡಬಹುದು. ನಂತರ ಮೂರನೇ ನ್ಯೂಸ್ಗೆ ಬರೋದಾದ್ರೆ ಗೆಳೆಯರೆ, ಮೂರನೇ ನ್ಯೂಸ್ ನೋಡಬಹುದು, 7 lakh crore profit in 10 days. ಎಲ್ಲಿ?
PSU ಸ್ಟಾಕ್ಗಳಲ್ಲಿ. ಎಲೆಕ್ಷನ್ ರಿಸಲ್ಟ್ ನಂತರ, especially election result day down fall ನ ನಂತರ 10 ದಿನಗಳಲ್ಲಿ 7 ಲಕ್ಷ ಕೋಟಿ ಪ್ರಾಫಿಟ್ ಆಗಿದೆ PSU ಸ್ಟಾಕ್ಗಳಲ್ಲಿ. ಸೊ ಯಾಕೆ ಈ ರೀತಿ ರ್ಯಾಲಿ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಆರ್ಟಿಕಲ್ ಅಲ್ಲಿ ಹಲವು ಇಂಪಾರ್ಟೆಂಟ್ ಪಾಯಿಂಟ್ ಗಳನ್ನು ಮೆನ್ಷನ್ ಮಾಡಿದ್ದಾರೆ. ನಾವು ಜಸ್ಟ್ ಫ್ಯೂ ಪಾಯಿಂಟ್ಸ್ ಅನ್ನ ನಾನು ಕವರ್ ಮಾಡ್ತೀನಿ, ಯಾಕಂದ್ರೆ ಈಗಾಗಲೇ ಈ ಪಾಯಿಂಟ್ಸ್ ಅನ್ನ ನಾನು ಈ ಹಿಂದೆ ಹೇಳಿದ್ದೀನಿ. ಇದು ಇವತ್ತಿನ ಆರ್ಟಿಕಲ್ ಡೇಟ್ ಕೂಡ ನೋಡಬಹುದು. ಅಂದ್ರೆ PSU stock ಗಳಲ್ಲಿ ರ್ಯಾಲಿ ಬರ್ತಿದೆ. ಅದರಲ್ಲೂ ಮೋದಿ ಏನ್ ಟಾರ್ಗೆಟ್ ಹಾಕೊಂಡಿದ್ರು 400 par, so 400 par ತಲುಪಿಲ್ಲ ಅಂದ್ರೂ ಕೂಡ PSU stock ಗಳಲ್ಲಿ ರ್ಯಾಲಿ ಬರ್ತಿದೆ. ಅದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಈ ಆರ್ಟಿಕಲ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ನಾವು ಈ ಹಿಂದೆ ಡಿಸ್ಕಸ್ ಮಾಡಿರುವಂತ ಕಾರಣಗಳೇ. ಸೊ ನೋಡಬಹುದು, "The fate of the multibagger bull run in PSU stocks linked to BJP's performance in Lok Sabha elections and was also segmented as Modi stocks along with other capex linked stocks by CLSA." ಇವುಗಳನ್ನ ಮೋದಿ ಸ್ಟಾಕ್ಸ್ ಅಂತಾನೆ ಕರೀತಾ ಇದ್ರು. CLSA ಒಂದು ಲಿಸ್ಟ್ ಅನ್ನೇ ಕೊಟ್ಬಿಟ್ಟಿತ್ತು, 54 ಷೇರುಗಳ ಲಿಸ್ಟ್ ಅನ್ನ ಮೋದಿ ಸ್ಟಾಕ್ಸ್ ಅಂತಾನ. ಸೊ ನೋಡಬಹುದು, "Investors are optimistic because not only does the current NDA government look stable, but it has also given signals of policy continuity." ನಾನು ಮೊನ್ನೆ ತಾನೇ ಡಿಫೆನ್ಸ್ ಶೇರುಗಳನ್ನ ಕವರ್ ಮಾಡಿದಾಗ ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ. ರಾಜನಾಥ್ ಸಿಂಗ್ ಅವರು ಅಧಿಕಾರ ತಗೊಂಡು ವಹಿಸ್ಕೊಂಡ ಮೇಲೆ 50,000 ಕೋಟಿ ಟಾರ್ಗೆಟ್ ಅನ್ನ ಹಾಕಿದ್ರು, ಅಂದ್ರೆ ಎಕ್ಸ್ಪೋರ್ಟ್ ಟಾರ್ಗೆಟ್, ಡಿಫೆನ್ಸ್ ಎಕ್ಸ್ಪೋರ್ಟ್. ನಂತರ HAL ಗೆ ಹೆಲಿಕಾಪ್ಟರ್ಸ್ ಗೆ ಸಂಬಂಧಪಟ್ಟಂತೆ ಪ್ರಪೋಸಲ್ ಕೇಳಿತ್ತು ಗವರ್ನಮೆಂಟ್. ಹಾಗಾಗಿ ಇಲ್ಲಿ ಪಾಲಿಸಿ ಶಿಫ್ಟ್ಸ್ ಕಾಣ್ತಾ ಇಲ್ಲ. ಸೊ ಮುಂಚೆ ಹೇಗಿತ್ತು, ಅದೇ ರೀತಿಯ ಪಾಲಿಸಿ ಕಂಟಿನ್ಯೂ ಆಗುವಂತ ಲಕ್ಷಣಗಳು ಕಂಡು ಬರ್ತಿದೆ. So ಅದೇ ಪಾಯಿಂಟ್ಸ್ ಅನ್ನ ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. "It has also given signals of policy continuity." So ಏನು ಈ ಹಿಂದೆ ಪಾಲಿಸೀಸ್ ಇದ್ವು, ಅದೇ ಕಂಟಿನ್ಯೂ ಆಗ್ಬೋದು. ಜೊತೆಗೆ especially when it comes to infrastructure and domestic manufacturing. So ಇನ್ಫ್ರಾಗೆ ಅವರ ಪುಷ್ ಏನಿತ್ತು, ಅದನ್ನು ಕೂಡ ಕಂಟಿನ್ಯೂ ಮಾಡಬಹುದು. ಹಾಗೆ ಡೊಮೆಸ್ಟಿಕ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಅಷ್ಟೇ. ಸೊ ಅಲ್ಲಿ ಯಾವುದೇ ರೀತಿಯ ಬದಲಾವಣೆಗಳನ್ನ ಮಾಡುವ ಚಾನ್ಸಸ್ ಅಂತೂ ಈಗ ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ. ಅಂತ ಚಾನ್ಸಸ್ ಕೂಡ ತುಂಬಾನೇ ಕಡಿಮೆ ಚೇಂಜ್ ಮಾಡುವಂತದ್ದು. ಸೊ ಇದು ಈ PSU stock ಗಳಲ್ಲಿ ಭರ್ಜರಿ ರ್ಯಾಲಿ ಕಂಡು ಬರ್ಲಿಕ್ಕೆ ಕಾರಣ ಆಗ್ತಿದೆ ಅಂತ ಹೇಳ್ತಿದೆ ಈ ಆರ್ಟಿಕಲ್ ಕೂಡ. ಆಲ್ಮೋಸ್ಟ್ ಎಲ್ಲರ ಒಪಿನಿಯನ್ ಕೂಡ ಅಷ್ಟೇ. ಬಟ್ ಬಜೆಟ್ ಬಂದ್ರೆ ನಮ್ಗಿನ್ನೂ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ, ಕ್ಲಾರಿಟಿ ಸಿಗುತ್ತೆ ಇದ್ರ ಬಗ್ಗೆ. ಈಗ ಜಸ್ಟ್ ಸ್ಪೆಕ್ಯುಲೇಷನ್ ಅಷ್ಟೇ. ಅಂದ್ರೆ ಸರ್ಕಾರದ ನಡೆಗಳನ್ನ ನೋಡಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಯಾವುದೇ ರೀತಿಯ ಬದಲಾವಣೆಗಳಿಲ್ಲ ಅಂತ. ಆದ್ರೆ ಒನ್ಸ್ ಬಜೆಟ್ ಬಂತು ಅಂದ್ರೆ ನಮಗೆ 100% ಕ್ಲಾರಿಟಿ ನಮ್ಮ ಮುಂದೆ ಇರುತ್ತೆ. So ಯಾವ ಸೆಕ್ಟರ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದೆ, ಅವರ ಹಿಂದಿನ ಟಾರ್ಗೆಟ್ ಗಳೇನಿದ್ವು, ಅದೇ ಟಾರ್ಗೆಟ್ ಕಂಟಿನ್ಯೂ ಆಗಿದೆಯೋ ಅಥವಾ ಅಲ್ಲಿ ಏನಾದರೂ ಬದಲಾವಣೆ ಆಗಿದೆ, ಬದಲಾವಣೆ ಆಗಿದ್ರೆ ಎಲ್ಲಿ ಎಷ್ಟು ಬದಲಾವಣೆ ಆಗಿದೆ, ಇದೆಲ್ಲನೂ ಕೂಡ ಗೊತ್ತಾಗುತ್ತೆ ಬಜೆಟ್ ಬಂದ್ಮೇಲೆ. ಸೊ ಅಲ್ಲಿವರೆಗೂ ನಾವು ವೈಟ್ ಮಾಡೋಣ. ಇನ್ನು ಅವಾಗ ಕ್ಲಿಯರ್ ಪಾಲಿಸೀಸ್ ಗೊತ್ತಾಗುತ್ತೆ. ಸೊ ಈಗ ಬಂದಿರುವಂತ ರ್ಯಾಲಿ ಅಂತೂ ಸೇಮ್ ಪಾಲಿಸೀಸ್ ಕಂಟಿನ್ಯೂ ಆಗುತ್ತೆ, ಆಗ್ತಿದೆ ಅನ್ನುವಂತ ಹೋಪ್ಸ್ ಮೇಲೆ ಬರ್ತಿರುವಂತದ್ದು. ಸೊ ನೆಕ್ಸ್ಟ್ ನಾಲ್ಕನೇ ಸುದ್ದಿಗೆ ಬರೋದಾದ್ರೆ, ಅದು ಬಜೆಟ್ಗೆ ಸಂಬಂಧಪಟ್ಟಂತೆ. ನಿಮಗೆ ಗೊತ್ತಿದೆ, ನಾನು ಲಾಸ್ಟ್ 3-4 ಡೇಸ್ ಹಿಂದೆ ಕೂಡ ಮೆನ್ಷನ್ ಮಾಡಿದ್ದೆ. ಇನ್ನು ಬಜೆಟ್ ಬರೋವರೆಗೂ ಕೂಡ ಅಥವಾ ಬಜೆಟ್ ಆಗೋವರೆಗೂ ಕೂಡ ಬಜೆಟ್ ಬಗ್ಗೆ ಪ್ರತಿದಿನ ಒಂದಲ್ಲ ಒಂದು ನ್ಯೂಸ್ ಇರುತ್ತೆ. ಸೊ ನೋಡಬಹುದು, ನಿನ್ನೆ ಒಂದು ನ್ಯೂಸ್ ಬಂದಿದೆ, "Budget may impose higher tax on F&O income by treating derivatives like lottery."
F&O segment ನ income may be lottery income ತರ ಟ್ರೀಟ್ ಮಾಡಬಹುದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೋ ಗೊತ್ತಿಲ್ಲ, ಅದನ್ನ ನಾವು ಬಜೆಟ್ ದಿನನೇ ತಿಳ್ಕೊಳ್ಬಹುದು. ಅಲ್ಲಿವರೆಗೂ ಜಸ್ಟ್ ಸ್ಪೆಕ್ಯುಲೇಷನ್ ಅಷ್ಟೇ. ಸೊ ಖಂಡಿತ ಇನ್ ಕೇಸ್ ಏನಾದ್ರೂ ಲಾಟ್ರಿ ಇನ್ಕಮ್ ಅಂತ ಕನ್ಸಿಡರ್ ಮಾಡಿದ್ರೆ ಬಿಗ್ ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು F&O segment ಅಲ್ಲಿ ಟ್ರೇಡಿಂಗ್ ಮಾಡೋರ್ಗೆ. ಯಾಕಂದ್ರೆ ಲಾಟ್ರಿ ಇನ್ಕಮ್ ಅಂದ್ರೆ 30% ಟ್ಯಾಕ್ಸ್ ಇರುತ್ತೆ. ಸೊ ನೀವು F&Oದಲ್ಲಿ ಏನಾದ್ರು 1 ಲಕ್ಷ ಲಾಭವನ್ನು ಗಳಿಸಿದಿರಿ ಅಂತಂದ್ರೆ ಅದಕ್ಕೆ 30,000 ಟ್ಯಾಕ್ಸ್ ಇರುತ್ತೆ, ಇನ್ನು 70,000 ಮಾತ್ರ ನಿಮ್ದಿರುತ್ತೆ. ಸೊ ಈಗ ಇರುವಂತ ಟ್ಯಾಕ್ಸೇಷನ್ ಹೇಗಿದೆ ಅಂದ್ರೆ as per your tax slab pay ಮಾಡಬಹುದು. ಸೊ ಅಂದ್ರೆ ಅಪ್ ಟು 7 ಲ್ಯಾಕ್ ವರೆಗೂ ಹೊಸ ರಿಜೈಮ್ ಅಲ್ಲಿ ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ. ಅದ್ರ ಮೇಲೆ ಬಂದ್ರೆ 2.5 ಲಕ್ಷದಿಂದ ಕೌಂಟ್ ಆಗುತ್ತೆ. ಸೊ ಆ ರೀತಿ ಟ್ಯಾಕ್ಸ್ ಸ್ಲ್ಯಾಬ್ ಇದಾವೆ. ಸೊ ಟ್ಯಾಕ್ಸ್ ಸ್ಲ್ಯಾಬ್ ಗೆ ತಕ್ಕಂತೆ ನೀವು ಟ್ಯಾಕ್ಸ್ ಅನ್ನ ಪೇ ಮಾಡಬೇಕು ಈಗಿನ ಕರೆಂಟ್ ಟ್ಯಾಕ್ಸ್ ಸಿಸ್ಟಮ್ ಅಲ್ಲಿ. ಇನ್ ಕೇಸ್ ಏನಾದ್ರೂ ಮುಂದಿನ ದಿನಗಳಲ್ಲಿ ಅಥವಾ ಈ ಬಜೆಟ್ ಅಲ್ಲಿ ಇವರು ಲಾಟ್ರಿ ಅಂತ ಕನ್ಸಿಡರ್ ಮಾಡಿದ್ರೆ 30% ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ. ಸೊ ಯಾಕೆ ಈಗ ಮಾಡ್ತಿದ್ದಾರೆ ಅಂತಂದ್ರೆ F&O ಬಗ್ಗೆ ಜನರಲ್ಲಿ ಒಲವು ಕಡಿಮೆ ಆಗ್ಲಿ ಅಂತ, ಜನರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ರಿಟೇಲ್ ಇನ್ವೆಸ್ಟರ್ಸ್ ಜಾಸ್ತಿ ಜನ F&O ಕಡೆ ಬರ್ತಿದ್ದಾರೆ. ನಾನು ಮೊನ್ನೆ ತಾನೇ ಒಂದು ವಿಡಿಯೋ ಕವರ್ ಮಾಡಿದ್ದೀನಿ. ಸುಮಾರು 8,100 ಚಿಲ್ಲರೆ ಲಕ್ಷ ಕೋಟಿ ಟರ್ನ್ ಓವರ್ ಆಗಿದೆ F&Oದಲ್ಲಿ ಒನ್ ಇಯರ್ ಅಲ್ಲಿ. ಅದೇ 2019ಕ್ಕಿಂತ ಹಿಂದಿನ F&O transactions ನೋಡಿದ್ರೆ ಬರೀ 200 ಲಕ್ಷ ಕೋಟಿ. 200 ಲಕ್ಷ ಕೋಟಿಯಲ್ಲಿ 8,000 ಲಕ್ಷ ಕೋಟಿಯಲ್ಲಿ. ಸೊ ಬಿಗ್ ಚೇಂಜಸ್ ಆಗಿದೆ. ಅದರಲ್ಲಿ 78% throughout the world F&Oದಲ್ಲಿ trading ಮಾಡೋರ ವಾಲ್ಯೂಮ್ ಏನಿದೆ ಅದರಲ್ಲಿ 78% ನಮ್ಮ ಇಂಡಿಯಾದಲ್ಲಿ ಆಗ್ತಾ ಇದೆ. ಇನ್ನು 22% ಮಾತ್ರ ಔಟ್ ಸೈಡ್ ಜನರೇಟ್ ಆಗ್ತಿರೋದು ವಾಲ್ಯೂಮ್ಸ್ F&O throughout the world. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ F&O ಇಳಿತಿದ್ರೆ ಎಲ್ಲರೂ ಕೂಡ ಅತಿ ಆಸೆಯಿಂದ ಇಳಿತಿರೋರೇ ಜಾಸ್ತಿ. ಅದರಲ್ಲಿ 90% ಅತಿ ಆಸೆಯಿಂದ ಇಳಿತಿರೋರು. ಹಾಗಾಗಿ ಅದನ್ನ ಕಂಟ್ರೋಲ್ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಡಿಸಿಷನ್ ತಗೊಳ್ಬಹುದು ಅನ್ನೋ ಅಂತ ನ್ಯೂಸ್ಗಳಿದೆ. ಬಟ್ ನನಗೇನು ಈ ರೀತಿ ಕನ್ಸಿಡರ್ ಮಾಡೋದು ಅಷ್ಟು ಸರಿಯಾದ ಡಿಸಿಷನ್ ಅಂತ ಅನ್ಸೋದಿಲ್ಲ. ಖಂಡಿತ ನಾನೇನು F&O segment ಅಲ್ಲಿ ಟ್ರೇಡಿಂಗ್ ಮಾಡೋದಿಲ್ಲ. ಸ್ಟಿಲ್ ಇದನ್ನ ನಾನು ಅಷ್ಟು ಒಳ್ಳೆ ಡಿಸಿಷನ್ ಅಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಇದಕ್ಕೆ ಬೇರೆ ದಾರಿಗಳನ್ನ ಕಂಡ್ಕೊಳ್ಳೋದು ಬೆಟರ್ ಸರ್ಕಾರ ಇದನ್ನ ಅವಾಯ್ಡ್ ಮಾಡ್ಲಿಕ್ಕೆ. ಯಾಕೆಂತಂದ್ರೆ ಖಂಡಿತ F&O ಅಂತೂ ಲಾಟ್ರಿ ಅಲ್ಲ. ಇದರಲ್ಲಿ ಟ್ರೇಡ್ ಮಾಡೋರು ತುಂಬಾನೇ ಲೆಕ್ಕಾಚಾರಗಳನ್ನ ತಿಳ್ಕೊಂಡು ಮಾಡೋರು. ಬಟ್ ನನ್ನ ಪ್ರಕಾರ ಮೇ ಬಿ 30% ವರೆಗೂ ಟ್ಯಾಕ್ಸ್ ಸ್ಲ್ಯಾಬ್ಗೆ ಹೋಗುವಂತ ಚಾನ್ಸಸ್ ಕಡಿಮೆ ಅನ್ಸುತ್ತೆ. ಬಟ್ ಗೊತ್ತಿಲ್ಲ, ಸರ್ಕಾರ ಏನಾದ್ರೂ ಅಗ್ರೆಸಿವ್ ಆಗಿ ಇಲ್ಲೇನಾದ್ರೂ ನಾವು ಕಂಟ್ರೋಲ್ ಮಾಡ್ಲೇಬೇಕು ಅಂತ ಹೇಳಿದ್ರೆ ಚಾನ್ಸಸ್ ಅಂತೂ ಇದ್ದೇ ಇದೆ. ಹಾಗೆ ಈಗಂತೂ ಸಾಕಷ್ಟು ಜನ ನಾನು ಅವಾಗ್ಲೇ ಹೇಳ್ದಂಗೆ ರಿಟೇಲರ್ಸ್ ಈ ಸೆಗ್ಮೆಂಟ್ಗೆ ಅಟ್ರಾಕ್ಟ್ ಆಗ್ತಿದ್ದಾರೆ. ಸೊ ನಾನಂತೂ ನಮ್ಮ ವ್ಯೂವರ್ಸ್ಗೆ ಇಗ್ನೋರ್ ಮಾಡಿ F&O segment ಅಂತ ಹೇಳ್ತೀನಿ. ಸೊ ಮೇ ಬಿ ನನ್ನ ಪ್ರಕಾರ ಟ್ಯಾಕ್ಸೇಷನ್ ಸಿಸ್ಟಮ್ ಚೇಂಜ್ ಮಾಡಬಹುದು, ಬಟ್ ಲಾಟ್ರಿ ಇನ್ಕಮ್ ಅಂತ ಕನ್ಸಿಡರ್ ಮಾಡುವಂತ ಚಾನ್ಸಸ್ ಕಡಿಮೆ ಅನ್ಸುತ್ತೆ. ನೋಡೋಣ, hope for the best F&O ಟ್ರೇಡರ್ಸ್ಗೆ. ನಮ್ಗಂತೂ ಯಾವುದೇ ಡಿಫರೆನ್ಸ್ ಆಗೋದಿಲ್ಲ, ನಾವಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್. ಅಲ್ಲೇನಾದ್ರೂ ಟ್ಯಾಕ್ಸ್ ಕಡಿಮೆ ಮಾಡಿದ್ರೆ ಖಂಡಿತ ಅದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ ನಮಗೆ. ನೋಡೋಣ ಏನಾಗುತ್ತೆ ಅಂತ. ನೀವು ಇಲ್ಲೇ ನೋಡಬಹುದು, there are also speculations in the market that the budget may impose a 30% tax similar to crypto invest on F&O income. So ನೋಡೋಣ ಏನಾದ್ರೂ ಚೇಂಜಸ್ ಆಗುತ್ತಾ ಅಂತ. ಖಂಡಿತ ಜನರಲ್ಲಿ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಬೇಕು ಇದ್ರ ಬಗ್ಗೆ. ಅಂದ್ರೆ ಡಿರೈವೇಟಿವ್ ಮಾರ್ಕೆಟ್ಸ್ ಎಷ್ಟು ಡೇಂಜರಸ್ ಅನ್ನೋ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಬೇಕು, ಆಗ ಕಡಿಮೆ ಆಗುತ್ತೇನೋ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಮಾನವ ಸಹಜ ಆಸೆ ಇದ್ದೇ ಇರುತ್ತೆ. ಆಸೆಗೆ ಬಿದ್ದು ತುಂಬಾ ಜನ ಈ ಸೆಗ್ಮೆಂಟ್ಗೆ ಕಾಲಿಡ್ತಿದ್ದಾರೆ. ತುಂಬಾ ಜನ ಲಾಸ್ ಅನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಸೊ ನಾನು ನಿಮ್ಗೆ ಹೇಳೋದಿಷ್ಟು, ನನ್ನ ಕಡೆಯಿಂದ ಒಂದು ಪರ್ಸನಲ್ ಅಡ್ವೈಸ್ ಅಂದ್ಕೊಳ್ಳಿ ಇದನ್ನ. F&O ಬೇಡ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ, ನಿಧಾನ ಆಗುತ್ತೆ ನೀವು ಒಳ್ಳೆ ಲಾಭ ಗಳಿಸೋದು. ಸೊ ನೋಡೋಣ ಇನ್ನು ಮುಂದುವರೆದು ಯಾವೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.